ಈವರೆಗಿನ ಅತ್ಯಂತ ವಿಫಲ ರೈಲ್ವೆ ಸಚಿವರಾಗ್ಬಿಟ್ರೆ Ashwini Vaishnaw. ಉನ್ನತ ಶಿಕ್ಷಣ ಪಡೆದ, ಭಾರಿ ಐಡಿಯಾಗಳಿರುವ ಟೆಕ್ನೋಕ್ರಾಟ್ ಮಂತ್ರಿ ಅಂತೆಲ್ಲ ಹಣೆಪಟ್ಟಿಯೊಂದಿಗೆ ಬಂದು ಅವರು ಮಾಡಿದ್ದೇನು? ಈಗ ಮತ್ತೂ ಒಂದು ರೈಲು ದುರಂತ ಸಂಭವಿಸಿದೆ. ಉತ್ತರ ಪ್ರದೇಶದ ಗೋಂಡಾ ಜಿಲ್ಲೆಯಲ್ಲಿ ಚಂಡೀಗಢ ದಿಬ್ರುಗಢ ಎಕ್ಸ್ಪ್ರೆಸ್ ರೈಲು ಹಳಿ ತಪ್ಪಿದೆ. ದಿಬ್ರುಗಢಕ್ಕೆ ತೆರಳುತ್ತಾ ಇದ್ದ ರೈಲು ಯುಪಿಯ ಗೋಂಡಾ ಅನ್ನುವಲ್ಲಿ ಪಲ್ಟಿಯಾಗಿದೆ. ಎಸಿ ಕೋಚ್ಗಳು ಸೇರಿ ಹನ್ನೆರಡು ಕೋಚ್ಗಳು ಹಳಿ ತಪ್ಪಿದ್ವು. ನಾಲ್ವರು ಸಾವನ್ನಪ್ಪಿದ್ದು ಇಪ್ಪತ್ತೆಂಟು ಮಂದಿ ಗಾಯಗೊಂಡಿರುವುದಾಗಿ ಹಾಗೂ ಗಾಯಾಳುಗಳಲ್ಲಿ ಹಲವರ ಸ್ಥಿತಿ ಗಂಭೀರವಾಗಿರುವುದಾಗಿ ವರದಿಗಳಾಗಿದೆ. ಈ ಭೀಕರ ಅಪಘಾತದ ನಂತರ ರೈಲ್ವೆಯ ಸುರಕ್ಷತೆ ಮತ್ತು ನಿರ್ವಹಣೆಯ ಬಗ್ಗೆ ಮತ್ತೆ ಚರ್ಚೆ ಪ್ರಾರಂಭ ಆಗಿದೆ. ತಿಂಗಳ ಹಿಂದಷ್ಟೇ ಪಶ್ಚಿಮ ಬಂಗಾಳದಲ್ಲಿ ಸಂಭವಿಸಿದ ರೈಲು ದುರಂತ ಹತ್ತು ಮಂದಿಯನ್ನ ಬಲಿ ತೆಗೆದುಕೊಂಡಿತ್ತು. ಅದು ಎಷ್ಟೆಲ್ಲ ಪ್ರಶ್ನೆಗಳನ್ನು ಎತ್ತಿತ್ತು. ಆದರೆ ಅಷ್ಟರಲ್ಲೇ ಮತ್ತೊಂದು ದುರ್ಘಟನೆ ಸಂಭವಿಸಿದೆ. ರೈಲ್ವೆಯನ್ನ ಖಾಸಗೀಕರಣಗೊಳಿಸುವ ಭರದಲ್ಲಿ ಪೂರ್ತಿ ಹಾಳುಗೆಡವಲಾಗ್ತಿದೆ ಅಂತ ಆಗ ವಿಪಕ್ಷಗಳು ಟೀಕಿಸಿದ್ವು. ಈಗಲ್ಲ, ಕಳೆದೊಂದು ವರ್ಷದಿಂದಲೂ ರೈಲ್ವೆಯ ಹದಗೆಟ್ಟ ಸ್ಥಿತಿಯ ಬಗ್ಗೆ ಸವಾಲುಗಳು ಏಳ್ತಾನೆ ಇದೆ. ಒಡಿಶಾದ ಬಾಲಾಸೋರ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜೂನ್ ಎರಡರಂದು ಮೂರು ರೈಲುಗಳ ನಡುವೆ ಸಂಭವಿಸಿದ ಭೀಕರ ಅವಘಡದಲ್ಲಿ ಇನ್ನೂರ ತೊಂಬತ್ಮೂರು ಪ್ರಯಾಣಿಕರು ಸಾವನ್ನಪ್ಪಿದ್ರು. ಒಂಬೈನೂರಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ರು. ಆಗ ಕವಚ್ ಸುರಕ್ಷಾ ವ್ಯವಸ್ಥೆ ವಿಚಾರವಾಗಿ ಪ್ರಶ್ನೆಗಳೆದ್ದಿದ್ವು. ಸಂಸತ್ತಿನಲ್ಲಿ ಮಹುವಾ ಮೊಯ್ತ್ರಾ ತಮ್ಮ ಮೊದಲ ಭಾಷಣದಲ್ಲೇ ಒಂದೇ ಬುಲೆಟ್ ರೈಲು ಮಾರ್ಗಕ್ಕಾಗಿ ಖರ್ಚು ಮಾಡಲಾದ ವೆಚ್ಚಕ್ಕಿಂತ ಕಡಿಮೆ ಹಣದಲ್ಲಿ ದೇಶಾದ್ಯಂತ ಕವಚ್ ವ್ಯವಸ್ಥೆ ಅಳವಡಿಸಬಹುದು ಅಂತ ಹೇಳಿದ್ರು. ಒಂದು ಲಕ್ಷ ಎಂಟು ಸಾವಿರ ಕೋಟಿ ಹಣವನ್ನ ಮುಂಬೈ ಅಹಮದಾಬಾದ್ ಬುಲೆಟ್ ಟ್ರೈನ್ ಒಂದಕ್ಕಾಗಿಯೇ ವ್ಯಯಿಸಿದ್ದನ್ನ ಪ್ರಸ್ತಾಪಿಸಿದ ಅವರು ಅದೊಂದು ಕ್ರೂರ ಜೋಕ್ ಅಂತ ಹೇಳಿದ್ರು. ಕವಚ್ ರೈಲ್ವೆ ಸುರಕ್ಷತಾ ವ್ಯವಸ್ಥೆ ಅಳವಡಿಸುವ ಯೋಜನೆ ನಿರ್ಲಕ್ಷ್ಯಕ್ಕೆ ಒಳಗಾಗಿರೋದ್ರ ಬಗ್ಗೆ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ರು. ಇದು ಜಗತ್ತಿನಲ್ಲೇ ಅತ್ಯಂತ ಕಡಿಮೆ ವೆಚ್ಚದ್ದಾಗಿದ್ದು ಕಿಲೋಮೀಟರ್ಗೆ ಐವತ್ತು ಲಕ್ಷ ಮಾತ್ರ. ದೇಶದ ಒಟ್ಟು ರೈಲು ಮಾರ್ಗ ಒಂದು ಪಾಯಿಂಟ್ ಎರಡು ಆರು ಲಕ್ಷ ಕಿಲೋಮೀಟರ್ ಇದ್ದಿರಬಹುದು. ದೇಶಾದ್ಯಂತ ಕವಚ್ ಅಳವಡಿಕೆಗೆ ತಗಲಬಹುದಾದ ವೆಚ್ಚ ಅರವತ್ಮೂರು ಸಾವಿರ ಕೋಟಿ ಮಾತ್ರ. ಆದ್ರೆ ಏಕೈಕ ಮುಂಬೈ ಅಹಮದಾಬಾದ್ ಬುಲೆಟ್ ಟ್ರೈನ್ಗೆ ಒಂದು ಲಕ್ಷ ಎಂಟು ಸಾವಿರ ಕೋಟಿ ವೆಚ್ಚ ಮಾಡೋರಿಗೆ ಅದಕ್ಕಿಂತ ಕಡಿಮೆ ವೆಚ್ಚದ್ದಾದ ರೈಲು ಅವಘಡ ತಪ್ಪಿಸುವ ಕವಚ್ ವ್ಯವಸ್ಥೆ ಅಳವಡಿಸೋಕೆ ಆಗ್ಲಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ರು. ಇಪ್ಪತ್ತೈದು ಸಾವಿರ ಕೋಟಿ ವೆಚ್ಚದಲ್ಲಿ ಐನೂರ ಎಂಟು ರೈಲ್ವೆ ನಿಲ್ದಾಣಗಳನ್ನ ಝಗಮಗಗೊಳಿಸೋಕೆ ಹೊರಟಿದ್ದವರಿಗೆ ಕವಚ್ ಸುರಕ್ಷತಾ ವ್ಯವಸ್ಥೆ ಮೇಲೆ ಸಣ್ಣ ಮೊತ್ತ ತೊಡಗಿಸೋದಕ್ಕೆ ಮನಸ್ಸಿಲ್ಲ ಅನ್ನೋದೇ ವಿಚಿತ್ರ. ಬರೀ ಐನೂರ ಎಂಟು ರೈಲು ನಿಲ್ದಾಣಗಳಿಗಾಗಿ ಅಷ್ಟೊಂದು ಹಣವನ್ನ ವ್ಯಯ ಮಾಡ್ಬೇಕಿದ್ಯಾ? ಮಾಲಿರುವ ನಿಲ್ದಾಣ ಮುಖ್ಯನೋ, ರೈಲ್ನಲ್ಲಿ ಪ್ರಯಾಣ ಮಾಡೋರು ಸುರಕ್ಷಿತವಾಗಿ ಊರ್ ತಲುಪೋದು ಮುಖ್ಯನೋ? ಇದನ್ನ ಯೋಚನೆ ಮಾಡಿದ ಸರ್ಕಾರ ಬೇಡದ್ದೆಲ್ಲವನ್ನೂ ಮಾಡ್ಕೊಂಡು ಕುಳಿತಿದೆ. ಈ ಸರ್ಕಾರ ಬಂದು ಹತ್ತು ವರ್ಷಗಳೇ ಆಗೋದ್ವು, ಆದ್ರೆ ರೈಲ್ವೆ ಮಾತ್ರ ದುಸ್ಥಿತಿಯನ್ನ ಮುಟ್ಟಿದೆ. ಚಂಡೀಗಢ ದಿಬ್ರುಗಢ ಎಕ್ಸ್ಪ್ರೆಸ್ ರೈಲು ಅವಘಡದ ಬಗ್ಗೆ ಪ್ರತಿಕ್ರಿಯಿಸಿರುವ ಕಾಂಗ್ರೆಸ್ ಅಧ್ಯಕ್ಷ ಮಾಜಿ ರೈಲ್ವೆ ಸಚಿವ ಮಲ್ಲಿಕಾರ್ಜುನ್ ಖರ್ಗೆ ಈ ಘಟನೆಯ ಸಂಪೂರ್ಣ ಹೊಣೆಯನ್ನ ಪ್ರಧಾನಿ ಮೋದಿ ಮತ್ತು ರೈಲ್ವೆ ಸಚಿವ Ashwini Vaishnaw ಹೊರಬೇಕು ಅಂತ ಹೇಳಿದ್ದಾರೆ. ಮೋದಿ ಸರ್ಕಾರ ರೈಲು ಸುರಕ್ಷತೆಯನ್ನ ಹೇಗೆ ವ್ಯವಸ್ಥಿತವಾಗಿ ಅಪಾಯಕ್ಕೆ ಸಿಲುಕಿಸಿದೆ ಅನ್ನೋದಕ್ಕೆ ಈ ಘಟನೆ ಮತ್ತೊಂದು ಉದಾಹರಣೆ ಅಂತ ಖರ್ಗೆ ಹೇಳಿದ್ದಾರೆ. ಕಾಂಗ್ರೆಸ್ Ashwini Vaishnaw ಅವಧಿಯ ರೈಲು ದುರಂತಗಳನ್ನ ಮೋದಿ ಸರ್ಕಾರದ ಹತ್ತು ವರ್ಷಗಳ ಅವಧಿಯಲ್ಲಿನ ಪೂರ್ತಿ ವಿವರವನ್ನ ಟ್ವೀಟ್ ಮಾಡಿದೆ. ದುರಂತಗಳು ಸಂಭವಿಸಿದಾಗ್ಲೆಲ್ಲ ಸಮಸ್ಯೆಯ ಆಳ ಅಗಲ ಅರಿವಿಗೆ ಬರ್ತಾನೆ ಹೋಗತ್ತೆ. ಹಲವು ಲೋಪಗಳು ವ್ಯವಸ್ಥೆಯಲ್ಲಿರೋದು ಬಹಿರಂಗ ಆಗತ್ತೆ. ಕಾಂಚನಜುಂಗ ರೈಲು ದುರಂತ ಆದಾಗ ಲೋಕೋ ಪೈಲಟ್ ಮತ್ತು ರೈಲು ಮ್ಯಾನೇಜರ್ಗೆ ವಾಕಿಟಾಕಿ ನೀಡಿರ್ಲಿಲ್ಲ ಅನ್ನೋದು ಗೊತ್ತಾಗಿತ್ತು. ಅಗತ್ಯವಾಗಿರುವ ವಾಕಿಟಾಕಿಯನ್ನ ಪೂರೈಕೆ ಮಾಡಲಾಗದವರು ಕೋಟಿಗಟ್ಟಲೆ ಖರ್ಚು ಮಾಡಿ ನಿಲ್ದಾಣಗಳನ್ನ ಯಾಕೆ ಜಗಮಗಗೊಳಿಸೋಕೆ ಹೊರಟಿದ್ದಾರೆ? ಲೋಕೋ ಪೈಲಟ್ಗೆ ಅಗತ್ಯ ತರಬೇತಿಯನ್ನ ಪೂರ್ಣ ಪ್ರಮಾಣದಲ್ಲಿ ನೀಡಿಲ್ಲ ಅಂತಾದ್ರೆ ಇನ್ನು ಸುರಕ್ಷತೆಯ ಕತೆ ಯಾವ ಮಟ್ಟದಲ್ಲಿದೆ ಅನ್ನೋದನ್ನ ಊಹೆ ಮಾಡ್ಕೊಳ್ಬಹುದು. ಕಾಂಚನಜುಂಗ ಅವಘಡದ ವೇಳೆಯಲ್ಲೂ ಲೋಕೋ ಪೈಲಟ್ ಮೇಲೇನೆ ತಪ್ಪು ಹೊರಿಸಲಾಗಿತ್ತು. ಆದ್ರೆ ಲೋಕೋ ಪೈಲಟ್ಗಳು ಎಂತಹ ಸ್ಥಿತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನ ಸರ್ಕಾರ ಯೋಚನೆ ಮಾಡೋದೇ ಇಲ್ಲ. ಲೋಕೋ ಪೈಲಟ್ಗಳನ್ನ ಕಂಡು ಮಾತಾಡಿಸಿದ್ದ ರಾಹುಲ್ ಗಾಂಧಿ ಅವರೆಲ್ಲ ಹದಿನಾರು ಗಂಟೆಗಳ ಕಾಲ ಕೆಲಸ ಮಾಡಬೇಕಾದ ಸ್ಥಿತಿ ಇರೋದ್ರ ಬಗ್ಗೆ ಹೇಳಿದ್ರು. ಲೋಕೋ ಪೈಲಟ್ಗಳ ಈ ಸ್ಥಿತಿ ನಿಜವಾಗಿಯೂ ಅವರ ದೈಹಿಕ ಮಾನಸಿಕ ಸಾಮರ್ಥ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತಾ ಇದೆ. ಆದ್ರೆ ಲೋಕೋ ಪೈಲಟ್ಗಳನ್ನ ಭೇಟಿಯಾದ ರಾಹುಲ್ ಬಗ್ಗೆನೇ ಆಡಿಕೊಳ್ಳಲಾಯಿತು. ನಿಜವಾಗಿಯೂ ಇಲ್ಲಿ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಬೇಕಿದೆಯೇ ಹೊರತು ರಾಹುಲ್ ಅವರನ್ನ ಆಡ್ಕೊಳ್ಳೋದಕ್ಕಲ್ಲ. ಕಾಂಚನಜುಂಗ ದುರಂತಕ್ಕೆ ಸಂಬಂಧಪಟ್ಟಂತೆ ರೈಲ್ವೆ ಸುರಕ್ಷಾ ಆಯೋಗದ ವರದಿ ಬಂದಿದೆ. ಲೋಕೋ ಪೈಲಟ್ಗಳಿಗೆ ತರಬೇತಿ ನೀಡಬೇಕಿರೋದ್ರ ಬಗ್ಗೆ, ವಾಕಿಟಾಕಿಯಂತಹ ಅಗತ್ಯ ಉಪಕರಣಗಳನ್ನ ನೀಡಬೇಕಿರುವ ಬಗ್ಗೆ ಅದು ಹೇಳಿದೆ. Ashwini Vaishnaw ಲೋಕೋ ಪೈಲಟ್ಗಳ ಕೆಲಸದ ಅವಧಿ ಹದಿನಾರು ಗಂಟೆ ಅನ್ನೋದನ್ನ ಅಲ್ಲಗಳೆದು ಟ್ವೀಟ್ ಮಾಡಿದ್ರು. ಪ್ರಯಾಣದ ನಡುವೆ ವಿಶ್ರಾಂತಿ ಇರೋದ್ರ ಬಗ್ಗೆ, ಅನಿವಾರ್ಯ ಸಂದರ್ಭಗಳಲ್ಲಿ ಮಾತ್ರವೇ ನಿಗದಿಗಿಂತ ಹೆಚ್ಚು ಗಂಟೆಗಳವರೆಗೆ ಕೆಲಸ ಮಾಡಬೇಕಿರೋ ಬಗ್ಗೆ ಹೇಳಿದ್ರು. ಅದಕ್ಕಿಂತಲೂ ಹೆಚ್ಚಾಗಿ Ashwini Vaishnaw ಎರಡ್ ಸಾವಿರದ ಹದಿನಾಲ್ಕರ ಮೊದಲು ಹೇಗಿತ್ತು, ಆ ನಂತರ ಹೇಗಿದೆ ಅನ್ನೋದನ್ನ ಹೇಳೋಕೆ ಯತ್ನಿಸಿದ್ರು. ಅಂತೂ ಸಮಸ್ಯೆನೇ ಇಲ್ಲ ಅಂತ ಬಿಂಬಿಸ್ತಾ ಎಂತ ಕಷ್ಟದಲ್ಲಿ ಲೋಕೋ ಪೈಲಟ್ಗಳು ರೈಲು ಚಾಲನೆ ಮಾಡಬೇಕಾಗಿದೆ ಅನ್ನೋ ಸತ್ಯವನ್ನ ಅಡಗಿಸೋದು ನಡೆದೇ ಇದೆ. ಲೋಕೋ ಪೈಲಟ್ಗಳ ಸ್ಥಿತಿ ಬಗ್ಗೆ ಹೇಳಿದ್ದಕ್ಕೆ ವಿಪಕ್ಷವನ್ನ ಟೀಕೆ ಮಾಡೋದಕ್ಕೆ ನಿಲ್ಲುವ ರೈಲ್ವೆ ಮಂತ್ರಿಗಳು ನಿಜವಾಗಿಯೂ ಇಲಾಖೆಯಲ್ಲಿ ಎಂತಹ ಸ್ಥಿತಿ ಇದೆ, ಲೋಕೋ ಪೈಲಟ್ಗಳ ಸ್ಥಿತಿ ಹೇಗಿದೆ ಅನ್ನೋದನ್ನ ಪರಿಶೀಲಿಸುವ ಕಳಕಳಿಯನ್ನಾದ್ರೂ ತೋರ್ಬೇಕಿತ್ತು. ತಮಗೆ ಅನುಕೂಲವಾಗುವ ಡೇಟಾ ಇಟ್ಕೊಂಡು ಸಮರ್ಥನೆ ಮಾಡ್ಕೊಳ್ಳೋದು ರೈಲ್ವೆ ಮಂತ್ರಿ ಕೆಲ್ಸಾನ? ಯಾಕೆ ಸಿಗ್ನಲ್ ವೈಫಲ್ಯ ಉಂಟಾಗತ್ತೆ ಅದನ್ನಾದ್ರೂ ಮಂತ್ರಿಯಾದವ್ರು ಯೋಚನೆ ಮಾಡ್ಬೇಕಲ್ವಾ? ರೈಲ್ವೆ ಸುರಕ್ಷತಾ ಆಯೋಗವೇ ಲೋಪಗಳ ಬಗ್ಗೆ ಹೇಳ್ತಿದೆ, ಆದ್ರೆ ರೈಲ್ವೆ ಮಂತ್ರಿ ಮಾತ್ರ ಯಾಕೆ ಸಮರ್ಥನೆ ಮಾಡ್ಕೊಳ್ತಾ ಸತ್ಯ ಅಡಗಿಸೋದ್ರಲ್ಲೇ ನಿರತರಾಗಿದ್ದಾರೋ ಗೊತ್ತಿಲ್ಲ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.